ನಾವು ಇವತ್ ನಿಲ್ಬೋದು, ನಾಳೆ ನಿಲ್ಬೋದು, ಇವತ್ ನಮ್ ರೈತರ ಹೋರಾಟಕ್ಕೆ ನ್ಯಾಯ ಸಿಗ್ಬೋದು ಅಂತ ನೋಡ್ತಾ ಬಂದ್ವಿ. ಆದ್ರೆ ಇದ್ಯಾಕೋ ನಿಲ್ಲಂಗ್ ಕಾಣಂಗಿಲ್ಲ. ಅಲ್ಲ, ರೈತ ದೇಶದ ಆಸ್ತಿ ಅಂತೀರಾ, ಎಲ್ಲಿವರೆಗೂ? ವೋಟಿಂಗ್ ಮುಗಿಯೋ ತನಕ. ಅದೇ ಎಲೆಕ್ಷನ್ ಮುಗಿದ್ಮೇಲೆ ರೈತ ಆಸ್ತಿ ಅಲ್ಲ, ಕೇವಲ ಅಸ್ಥಿ ಆಗ್ತಾನೆ, ಅಸ್ಥಿ ಪಂಜರ ಆಗ್ತಾನಷ್ಟೇ. ಅವನಿಗೆ ಯಾವ ಬೆಲೆನೂ ಇರಂಗಿಲ್ಲ. ಒಂದ್ ವೇಳೆ ರೈತನಿಗೆ ಬೆಲೆ ಇರೋದೇ ನಿಜ ಆಗಿದ್ದಿದ್ರೆ ಇವತ್ತು ನಮ್ಮ ಬೆಳಗಾವಿಯೊಳಗ ಅಷ್ಟು ಜನ ರೈತರು ತಾವು ಕಷ್ಟಪಟ್ಟು ಬೆಳೆದ ಬೆಳೆಗೆ ಒಂದು ಒಳ್ಳೆ ಬೆಲೆ ಕೊಡಿ ಅಂತ ಹೇಳ್ಬಿಟ್ಟು ಆ ರೋಡಲ್ಲಿ ಧರಣಿ ಕೂರ್ತಿರ್ಲಿಲ್ಲ. ಅಲ್ಲ, ಅವ್ರೇನು ನಮ್ಗೆ M L A, M P, C M post ಬೇಕಂತ ಹೇಳ್ಬಿಟ್ಟು ನಿಮ್ ವಿರುದ್ಧ ಧರಣಿ ಕೂತಿದಾರ? ಅಥವಾ ನಮ್ಗೆ ನಿಮ್ದು ನೂರ್ ಎಕರೆ ಜಮೀನ್ ಬೇಕು, ಒಂದ್ ನೂರ್ ಕೋಟಿ ಆಸ್ತಿ ಕೊಡಿ ಅಂತ ಹೇಳ್ಬಿಟ್ಟು ಧರಣಿ ಕೂತಿದಾರ? ಸ್ವಾಮಿ, ನೀವ್ ಅವ್ರಿಗೆ ಬೆಲೆ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕನಿಷ್ಠ ಪಕ್ಷ ಅವರು ಕಷ್ಟಪಟ್ಟು ಸಾಲನ ಸೋಲನ ಮಾಡಿ ಬೆಳೆದಿರ್ತಕ್ಕಂಥ ಬೆಳೆಗೆ ಒಂದ್ ಒಳ್ಳೆ ಬೆಂಬಲ ಬೆಲೆ ಹಾಕೊಡಿ. ಮತ್ತ ದೊಡ್ಡ ದೊಡ್ಡ ವೇದಿಕೆ ಒಳಗ್ ಹೇಳ್ತೀರಿ ರೈತ ದೇಶದ ಬೆನ್ನೆಲುಬದಾನಂತ. ಆದ್ರ ಒಂದ್ ತಿಳ್ಕೊರಿ, ಆ ಬೆನ್ನೆಲುಬು ಇಲ್ಲಿ ತನ ಗಟ್ಟಿ ಇದ್ದಿದ್ರಿಂದಾನೇ ನೀವ್ ಎಲ್ಲಾ ಕಡೆ ಸೆಟ್ಕೊಂಡ್ ನಡಿಯಾತಿದ್ರಿ. ಆದ್ರೆ ಇವತ್ತು ಆ ಬೆನ್ನೆಲುಬು ಬಾಳ್ ನೋವಾಗಕತ್ತೈತಿ, ಅದು ಬಾಳ ಬಾಗಕತ್ತೈತಿ. ಅದ್ರ ಕಷ್ಟನ ಅರ್ಥ ಮಾಡ್ಕೋರಿ. ನಮ್ ರೈತ್ರೇನು ನಿಮ್ ಹತ್ರ ಲಕ್ಷ ಲಕ್ಷ ಕೇಳಾತಿಲ್ಲ, ಅವ್ರು ಬೆಳ್ದಿರೋ ಒಂದು ಟನ್ ಕಬ್ಬಿಗೆ ಮೂರುವರೆ ಸಾವಿರ ಹಾಕೊಡಿ ಅಂತ ಕೇಳಕತ್ತಾರ. ಆದ್ರೆ ಅದನ್ನ ಖರೀದಿ ಮಾಡೋ ಫ್ಯಾಕ್ಟರಿಗಳು ಒಂದು ಟನ್ ಕಬ್ಬಿನಿಂದ ಬೆಲ್ಲ, ಸಕ್ಕರೆ, ಎಥೆನಾಲ್, ಮೊಲಾಸಿಸ್, ಬಯೋಗ್ಯಾಸ್ ಮತ್ತೆ ಸ್ಪಿರಿಟ್, ಆಲ್ಕೋಹಾಲು, ಕಾರ್ಡ್ಬೋರ್ಡ್ ಇನ್ನು ಹಲವಾರು ಪದಾರ್ಥಗಳನ್ನ ತಯಾರು ಮಾಡಿ ಇನ್ನು ಸಾವಿರಾರು ರೂಪಾಯಿಗಳನ್ನ ಗಳಿಸ್ತೀರಿ. ಅಂತದ್ರಲ್ಲಿ ಅವ್ರು ಕಷ್ಟಪಟ್ಟಿದ್ದಕ್ಕೆ ಒಂದು ಬೆಂಬಲ ಬೆಲೆ ಕೊಡೋದಿಕ್ಕೆ ಅವ್ರನ್ನ ಹೋರಾಟ ಮಾಡೋವರೆಗೂ ಬಿಟ್ಕೊಂಡಿದ್ದೀರಾ. ಒಂದ್ ತಿಳ್ಕೊರಿ, ನಮ್ಮ ದೇಶದೊಳಗ ಎರಡು ಮೈನ್ ಪವರ್ ಇದಾವು. ಅಂದ್ರೆ ಒಂದು ಸ್ಟೂಡೆಂಟ್ ಪವರ್, ಅಂದ್ರೆ ಯುವ ಶಕ್ತಿ ಅಂತ ಹೇಳ್ತೀವಿ. ಇನ್ನೊಂದು ನಮ್ಮ ರೈತರ ಶಕ್ತಿ. ಒಂದ್ ಸಲ ನಮ್ ರೈತ ಏನಾರ ದಂಗೆ ಎದ್ರಂದ್ರ ನೇಪಾಳದೊಳಗ ಆತಲ್ಲ ಅಂತ ಪರಿಸ್ಥಿತಿನೇ ಇಲ್ಲೂ ಬರ್ತೈತಿ. ಅಲ್ಲಿವರೆಗೂ ಬಿಡ್ಕೋಬೇಡ್ರಿ. ನಾನು ಒಬ್ಬ ರೈತರ ಮಗಳಾಗಿ ಬಯಸೋದಿಷ್ಟೇ, ಅಲ್ಲಿ ಹೋರಾಟ ಮಾಡ್ತಾ ಇರೋ ಆ ರೈತರಿಗೆ ನ್ಯಾಯ ಸಿಗ್ಬೇಕು, ಮತ್ತೆ ಬಿಸಿಲಲ್ಲಿ ಬೇಯೋ ಜೀವಕ್ಕ ನೆಮ್ಮದಿ ಸಿಗ್ಬೇಕು. ರೈತರು ತಾವು ಬೆಳೆದಂತ ಬೆಳೆಗೆ ಒಂದು ಒಳ್ಳೆ ಬೆಲೆ ತಗೊಂಡು ನೆಮ್ಮದಿಯಾಗಿ ಮೂರೊತ್ತು, ಮೂರೊತ್ತು ಬೇಡ, ಕನಿಷ್ಠ ಪಕ್ಷ ಎರಡೊತ್ತಾದ್ರೂ ನೆಮ್ಮದಿಯಾಗಿ ಅನ್ನ ತಿನ್ಬೇಕು ಅಷ್ಟೇ. ಹಾಗಾಗಿ ನಮ್ಮ ರೈತರ ಹೋರಾಟಕ್ಕೆ ಜಯ ಸಿಗ್ಲೇಬೇಕು, ನಮ್ಮ ರೈತರಿಗೆ ನ್ಯಾಯ ಸಿಗ್ಲೇಬೇಕು. ಧನ್ಯವಾದಗಳು.
ನನ್ನ ಮಣ್ಣಿದು ಕನ್ನಡ ಮಣ್ಣು.